ಶ್ರೀ ದುರ್ಗಾಲಯ ದೇವಸ್ಥಾನ ದುರ್ಗಲಾಪು ಇಲ್ಲಿ ವಾರ್ಷಿಕ ಮಹಾಪೂಜೆಯ ಸಂದರ್ಭ ಯಕ್ಷಗಾನ ತಾಳಮದ್ದಳೆ ಗುರುದಕ್ಷಿಣೆ ಎಲ್ಲರ ಗಮನ ಸೆಳೆಯಿತು. ಹಿಮ್ಮೇಳದಲ್ಲಿ ಭರಶೆಟ್ಟಿ ಸಿದ್ದಕಟ್ಟೆ, ಪ್ರಶಾಂತ್ ವಗೆನಾಡು, ಕುಸುಮಾಕರ ಮುಡಿಪು ಇದ್ದರೆ ಮುಮ್ಮೇಳದಲ್ಲಿ ಶಂಭು ಶರ್ಮ ವಿಟ್ಲ, ಜಯಪ್ರಕಾಶ್ ಶೆಟ್ಟಿ ಪೆರ್ಮುದೆ, ಸದಾಶಿವ ಆಳ್ವ ತಲಪಾಡಿ, ಗಣೇಶ್ ಶೆಟ್ಟಿ ಕನ್ನಡಿಕಟ್ಟೆ, ರವಿರಾಜ್ ಶೆಟ್ಟಿ ಪೆರುವಾಯಿ ಎಲ್ಲರ ಗಮನ ಸೆಳೆದರು. ಗುರುದಕ್ಷಿಣೆ ಯಕ್ಷಗಾನದ ಒಂದಷ್ಟು ಚಂದ ನಿಮಗಾಗಿ ಇಲ್ಲಿದೆ.
ಎಲ್ಲಿ ಉಂಟೋ ಅಲ್ಲಿ ತನ್ನಷ್ಟಕ್ಕೆ ಸ್ಪರ್ಧೆ ಆರಂಭ ಆಗುತ್ತದೆ.
ಹಾ ಹೌದು.
ನಿಜವಾದಂತಹ ಮೈತ್ರಿ ಇರಬೇಕು, ಸ್ವಲ್ಪ ಆದ್ರೂ ಮೇಲೆ ಕೆಳಗೆ ಇರಬೇಕು.
ಹಾ ಸ್ಪರ್ಧೆ ಮತ್ತು ಮತ್ಸರ ಹೆಚ್ಚು ವ್ಯತ್ಯಾಸದ್ದಲ್ಲ.
ಆ ಹಾ ಅದೇ ಹೇಳಿ,
ಆರೋಗ್ಯಕರವಾದರೆ ಅದನ್ನು ಸ್ಪರ್ಧೆ ಅಂತೇವೆ.
ಅವನಿಗಿಂತ ಮೇಲೆ ಹೋಗಬೇಕು ಅಂತ ಯೋಚನೆ ಮಾಡಿದರೆ ಸ್ಪರ್ಧೆ, ಅವನನ್ನು ಕೆಳಗೆ ಹಾಕಿ ಮೇಲೆ ಹೋಗಬೇಕು ಅಂತ ಯೋಚನೆ ಮಾಡಿದರೆ ಮತ್ಸರ.
ಅವನನ್ನು ಕೆಳಗಿಳಿಸಬೇಕು, ಅದು ಮತ್ಸರ.
ನಾನು ಯಾಕೆ ಹೇಳಿದೆ, ನೀನು ಹೇಳಿದ್ದು ಶಾಸ್ತ್ರೀಯವಾಗಿ ಕೆಲವು ಸರಿ ಇರ್ಬೋದು, ಆದರೆ ಪ್ರಮಾಣದಲ್ಲಿ ನೋಡು ನೀನು, ಪರಾಕ್ರಮದಲ್ಲೇ ಆಗಲಿ, ವಿದ್ಯೆಯಲ್ಲಾಗಲಿ, ಅಥವಾ ಪ್ರಪಂಚದಲ್ಲಿ ಮಾನ್ಯತೆಯಲ್ಲೇ ಆಗಲಿ, ಸುಗ್ರೀವ ಯಾವ ವಿಭಾಗದಲ್ಲಿ ರಾಮನಿಗೆ ಸರಿ?
ಹಾ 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 ವಿದ್ಯೆಯಲ್ಲಾಗಲಿ. ಹಾ ಮಲೆ ಮಂಗ.
ಹೌದಾ?
ಹೌದು,
ಸುಗ್ರೀವಂ ಶರಣಂ ಗತ, ಮರ್ಯಾದಾ ಪುರುಷೋತ್ತಮನಾದ, ಬದುಕಿನಲ್ಲಿ ಹೇಗೆ ಬಾಳಬೇಕು ಅಂತ ಲೋಕದವರಿಗೆ ತೋರಿಸಿಕೊಟ್ಟ ರಾಮ ಸಖ್ಯ ಮಾಡಿಕೊಂಡದ್ದು ಸುಗ್ರೀವನಲ್ಲಿ ಅಲ್ವಾ?
ಹೇಳಿಕೊಂಡು ಬಂದಿದ್ದಾನಂತೆ. ಹಾ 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 ಹೌದು ಹೌದಪ್ಪ.
ಯಾವುದರಲ್ಲಿ ಸರಿ ಅಂತ ಕೇಳಿದ್ರೆ ನೋಡುವ, ತುಲನೆ ಮಾಡು ನೀನು.
ಹಾ
ಯಾವುದೋ ಒಂದು ವಿಷಯದಲ್ಲಿ ಸರಿ, ಯಾವುದೋ ಒಂದು ವಿಷಯದಲ್ಲಿ ಸಮಾನತೆ ಉಂಟು.
ಬಹುಶಃ. ಹಾ
ಇಬ್ಬರಿಗೂ ಒಂದೇ ರೀತಿಯಾದಂಥ ದುಃಖ ಇತ್ತು
ಅದೇನೋ ವಿಳಾಸ ಕೊಟ್ಟವರು ಹೇಳಿದಾರೆ, ಸುಜ್ಜಿ ಸುಗ್ರೀವನೆಂಬ ಸಂಭಾವಿತ ವ್ಯಕ್ತಿ ಅಂತ, ಅದನ್ನು ನಂಬಿಕೊಂಡು ಬಂದ.
ಅಲ್ವ? ಅಷ್ಟೇ ನಮ್ಮಲ್ಲಿ ಇರಬೇಕಾದ್ದಷ್ಟೇ.
ಹಾ ಹಾ
ನೀನು ಸಂಭಾವಿತ ಅಂತ ನಾನು ನಂಬಬೇಕು, ನಾನು ಸಂಭಾವಿತ ಅಂತ ನೀನು ನಂಬಬೇಕು.
ಹಾ ಸರಿ.
ಅದು ಬಿಟ್ಟು ಹರಿದ ಬಟ್ಟೆ ಹಾಕಿದ್ದಾನೋ ಒಳ್ಳೆಯ ಬಟ್ಟೆ ಹಾಕಿದ್ದಾನೋ ಎನ್ನುವುದರಿಂದ ಒಬ್ಬನ ಶ್ರೀಮಂತಿಕೆ ನಿರ್ಣಯ ಆಗುವುದು ಅಲ್ಲುವ ದ್ರುಪದ.
ಹಾ ಹಾ ಓಹೋ.
ಭಂಡಾರದಲ್ಲಿ ಎಷ್ಟು ಉಂಟು ಹಣ ಎನ್ನುವುದಕ್ಕಿಂತ ಎನ್ನುವುದರಿಂದ ಒಬ್ಬನ ಶ್ರೀಮಂತಿಕೆ ನಿರ್ಣಯ ಆಗುವುದಲ್ಲ.
ಹಾ
ಕಳೆದುಕೊಳ್ಳುವಾಗ ಅವನ ಬಗೆಗಾಗಿ ಎಷ್ಟು ಜನ ಕಣ್ಣೀರು ಸುರಿಸ್ತಾರೆ ಎನ್ನುವುದರಿಂದ ಒಬ್ಬನ ಶ್ರೀಮಂತಿಕೆ ನಿರ್ಣಯ ಆಗುವುದು.
ಹಾ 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 ಹೌದು.
ಅದು ಬಿಟ್ಟು ಭಂಡಾರದಲ್ಲಿ ಧನ ಉಂಟು, ಭಂಡಾರದಲ್ಲಿ ಕನಕ ಉಂಟು, ನನಗೊಂದು ಅಧಿಕಾರ ಉಂಟು, ಅದಲ್ವೋ ಶಾಶ್ವತ. ಅಧಿಕಾರ ಹೋದೀತು, ಯೌವನ ಮಾಸೀತು, ಸಂಪತ್ತು ಕಳೆದೀತು.
ಹಾ ಹಾ
ಆದರೆ ಪ್ರಪಂಚದಲ್ಲಿ ಶಾಶ್ವತವಾಗಿ ಉಳಿಯುವಂತ ಮೈತ್ರಿ ಬಂಧವನ್ನು ತೋರಿಸುವುದಕ್ಕೆ ನಾನು ಬಂದ್ರೆ
ಹಾ ಹಾ
ಇನ್ನು ಹಣ ಯಾರಿಗೆ ಬೇಕು ಹೇಳು?
ಹಾ ಹಬ್ಬ ಬನ್ನಿ.
ಇನ್ನು ಸಂಪತ್ತು ಯಾರಿಗೆ ಬೇಕು? ಸುಡು ನಿನ್ನ ಧನ ಅಂದ್ರೆ ಅದು ದೊಡ್ಡ ವಿಷಯ ಅಲ್ಲ.
ಹಾ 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 ಹಾ
ನಮಗೆ ನಮ್ಮವರು ಎನಿಸಿದವರು ಎಕ್ಕದ ಎಲೆಯಲ್ಲಿ ಹಾಕಿದರೂ ಕೂಡ ಅದನ್ನು ಊಟ ಮಾಡುವುದಕ್ಕೆ ಹಿತ ಆಗುತ್ತದೆ.
ಹಾ ಹಾ
ಯಾರು ಸರಿಯಾದ ಹಿತವಾದ ಮಾತುಗಳನ್ನು ಹೇಳುವುದಿಲ್ವೋ ಅವರು ಮೃಷ್ಟಾನ್ನವನ್ನು ಬಂಗಾರದ ಬಟ್ಟಲಿನಲ್ಲಿ ಹಾಕಿದ್ರು ನಾಲಿಗೆಗೆ ರುಚಿಸುವುದಿಲ್ಲ ಅಂತ ಪ್ರಪಂಚದ ಕ್ರಮ ಹಾಗೆ.
ಹಾ ಓಹೋ. ಹಾ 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 ಹಾ
ಒಂದು ಏನು ಬಂದೆ, ಹೇಗೆ ಕ್ಷೇಮದಲ್ಲಿದ್ದೀಯೋ, ಏನು ಇಷ್ಟು ಕೃಶನಾಗಿದ್ದಿ, ಏನು ನಿನ್ನ ಸುಖ, ಏನು ನಿನ್ನ ಕಷ್ಟ, ಈ ಒಂದು ನಯನುಡಿಯನ್ನಾಡದೆ ಹೀಗೆ ನಾಲಿಗೆಯ ಬಾಣದಿಂದ ಕರುಳನ್ನೇ ಇರಿಯುವಂತ ಮಾತುಗಳನ್ನು ನೀನು ಆಡುವುದಕ್ಕೆ ತೊಡಗಿದ್ರೆ ನಾನು ನಂಬಿ ಬಂದಂತಹ ವಿಶ್ವಾಸವನ್ನು ಘಾತಿಸಿದ ನೀನು ಇಷ್ಟು ದೊಡ್ಡ ಪೀಠದಲ್ಲಿದ್ದುಕೊಂಡು ನಾಲ್ಕು ಜನರ ಸಮಸ್ಯೆಯನ್ನು ಕೇಳುವವ, ನೋಡಿದವರು ಏನು ಹೇಳ್ಯಾರು, ನಿನ್ನ ಸ್ಥಾನ ಎಲ್ಲಿಗೆ ಹೋದೀತು, ಯೋಚನೆ ಮಾಡಬೇಡುವೇನ ನೀನು?
ಹಾ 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 ಓಹೋ, ನಮ್ಮ ಬಾಣಸಿಗ ಭಟ್ರು ಹೇಳ್ತಾ ಇದ್ರು ಇದೇ ಮಾತನ್ನು.
ಏನು ಅಂತ?
ಊಟದ ರುಚಿ ಇರುವುದು ಉಣುವುದಕ್ಕೆ ಬಂದವನ ಹಸಿವೆ ಮತ್ತು ಬಡಿಸುವವನ ಪ್ರೀತಿ, ಎರಡರಲ್ಲಿ ಅಂತ.
ಹಾ ಹೌದು.
ಪ್ರೀತಿಯಿಂದ ಬಡಿಸಿತ್ತು ಅಂತ ಹೇಳಿದ್ರೆ ಬರೇ ಹಳ್ಳಿ ಭಾಷೆಯಲ್ಲಿ ಹೇಳಿದ್ರೆ ಗಂಜಿ ಚಟ್ನಿ ಸಾಕು.
ಅಂದ್ರೆ ನಾನು ಅಭ್ಯಾಸ ಕಡಿಮೆ ಮಾಡ್ತಾ ಇದ್ದೇನೆ ಅಂತ ನನಗದು ಹೇಳುವುದು. ಹಾಗಾಗಿ ಹೆಚ್ಚು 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 ನಾನು ಅಭ್ಯಾಸ ಮಾಡುವುದರಿಂದ ಇತ್ತೀಚೆಗೆ ನನ್ನ ಬೆರಳೇ ಜಡ್ಡು ಕಟ್ಟು ಹೋಗಿದೆ ಅಂತ. ಅಭ್ಯಾಸ ರಾತ್ರಿ ಹಗಲು ಅಂತ ಇಲ್ಲ, ಯಾಕೋ ಏನೋ ನಮ್ಮವರಿಗೆ ಇಲ್ಲದೇ ಇರುವಂಥ ಆಸಕ್ತಿ ನನಗೆ ಯಾಕೆ ಬಂತು? ಮತ್ತೆ ಕೆಲವೆಲ್ಲ ಹೇಳ್ತಾರಲ್ಲ, ನಮಗೆಲ್ಲ ದೊಡ್ಡ ದೊಡ್ಡ ವಿಷಯ ಗೊತ್ತಿಲ್ಲದೆ ಇದ್ರೂ ಒಂದು ಜೀವನಕ್ಕೆ ಬೇಕಾದಂತಹ ಕೆಲವು ವಿಷಯಗಳನ್ನು ತಂದೆ ತಾಯಿಗಳು ಹೇಳ್ತಾರೆ. ಪೂರ್ವಜನ್ಮ ಅಂತ ಒಂದಿರ್ತದಂತೆ, ಅಲ್ಲಿ ಎಲ್ಲಿಯೋ ಕಲಿತದ್ದು ಸ್ವಲ್ಪ ಬಾಕಿಯಾಗಿದ್ರೆ ಈ ಜನ್ಮದಲ್ಲಿ ಅದು ನಮಗೆ ಸ್ವಲ್ಪ ಉಪಕಾರ ಮಾಡ್ತದೆ. ಕೆಲವರೆಲ್ಲ ಮಾತಾಡುವಾಗ ನಮಗೆ ಅನ್ನಿಸುವುದು ಯಾವಾಗ ಇವರು ಓದುತ್ತಾರೆ ಅಂತ. ಅವರು ಜನ್ಮದಲ್ಲಿ ಓದಿರುವುದಿಲ್ಲ, ಏನೋ ಹಿಂದಿನ ಜನ್ಮದಲ್ಲಿ ಬಂದಿರುವುದು. ಕೆಲವರೆಲ್ಲ ಬಾಯಿ ತೆಗೆದರೆ ರಾಗ ಯಾಕೆ ಕೇಳಿದರೆ ಏನೋ ಅವರ ಅಪ್ಪ ದೊಡ್ಡ ಸಾಧನೆ ಮಾಡಿದ್ದು ಮಕ್ಕಳಿಗೆ ಸಿಕ್ಕಿದೋ ಏನೋ ಗೊತ್ತಿಲ್ಲ ನಮಗೆ. ವಿಷಯ ಇಷ್ಟೇ. ತಪಸ್ಸು ತಪನೆಯ ಮೂಲಕವಾಗಿ ಬರಬಹುದಾದದ್ದೇ ವಿದ್ಯಾ. ಅದನ್ನು ಅಕ್ಷರ ಅಂತ ಹೇಳಿದರು. ಕ್ಷರ ಇಲ್ಲದೆ ಇರುವುದು ವಿದ್ಯೆ ಎನ್ನುವುದು ಅಮೃತ ಸಮಾನವಾದದ್ದಂತೆ. ಹೀಗೆಲ್ಲ ಹೇಳುವಾಗ ಅದರ ಬಗ್ಗೆ ಕುತೂಹಲ. ಈ ಅರಸು ಮನೆತನದಲ್ಲಿಯೂ ಒಂದು ಕಿರಾತ ಪಡೆ ಅಂತ ಉಂಟು, ಅದು ಅದೇ ವರ್ಗದ ಪಡೆ. ಆ ಪಡೆ ಅಲ್ಲಿಗೇ ಸೀಮಿತವಾಗಬಾರದು. ನಮ್ಮ ಜಾತಿ ಮಕ್ಕಳು ಹೆಚ್ಚಿನ ವಿದ್ಯೆಯನ್ನು ಕಲಿಬೇಕು ಅಂತಾದರೆ ಅವರಿಗೆ ಕಲಿಸುವುದಕ್ಕೆ ನನ್ನಲ್ಲಿ ಸಾಮರ್ಥ್ಯ ಬೇಕು. ನಾನೊಬ್ಬ ಯಜಮಾನನ ಮಗ ಅಂತ ಹೇಳಿದರೆ ಸಾಲದು, ಯಜಮಾನಿಕೆ ನನ್ನಲ್ಲಿಯೂ ಬೇಕು. ಯಜಮಾನರ ಮಗ ಅಂತ ಹೇಳುವಾಗ ಹತ್ತು ಮಂದಿ ಕೈ ಮುಗಿದು ದಾರಿ ಬಿಡ್ತಾರೆ, ಬದಿಗೆ ನಿಲ್ತಾರೆ. ಆದರೆ ನಮ್ಮಲ್ಲಿ ಆ ಯಜಮಾನಿಕೆ ಎಷ್ಟುಂಟು ಅಂತ ನೋಡಬೇಡುವೆ. ಹಾಗಾಗಿ ನನಗನ್ನಿಸುವುದು ನಮ್ಮವರಿಗೆಲ್ಲ ಮಹತ್ತರವಾದಂತಹ ಒಂದು ವಿದ್ಯಾ ಎನ್ನುವುದು ಪ್ರಾಪ್ತಿಯಾಗಬೇಕು ಅಂತಾದರೆ ಅವರಿಗೆ ಕಲಿಸುವುದಕ್ಕೆ ನನಗೆ ಗೊತ್ತು ಬೇಕು. ಈಗ ನಮಗೆ ಹೊಟ್ಟೆಪಾಡಿಗೆ ಬೇಕಾದದ್ದನ್ನು ಸಂಪಾದಿಸುವಲ್ಲಿ ಹೇಳಿಕೊಡುವವರಿದ್ದಾರೆ. ಆದರೆ ಹೆಚ್ಚಿನ ವಿದ್ಯಾಭ್ಯಾಸ ಬಿಲ್ಲುಗಾರಿಕೆಯಲ್ಲಿ ಕೆಲವೆಲ್ಲ ಮಂತ್ರ ಹೇಳ್ತಾರಂತೆ, ಬೆಂಕಿಯ ಮಳೆ ಸುರಿಸಲಿಕ್ಕೆ ಆಗ್ತದಂತೆ, ಮಂತ್ರದ ಬಾಣ, ಅದನ್ನು ಬೆಂಕಿ ಬಾಣ. ಕೆಲವರೆಲ್ಲ ಹೇಳ್ತಾರೆ ಆಗ್ನೇಯಾಸ್ತ್ರ ಹೇಳುವುದು ಕೇಳಿದ್ದೇನೆ ನಾನು. ಬಾಣ ಬಿಟ್ಟರೆ ಮಳೆ ಬರಿಸಲಿಕ್ಕೆ ಆಗ್ತದಂತೆ, ಮಳೆ ಸುರಿಯುತ್ತದಂತೆ, ಅದನ್ನು ವರುಣ ಬಾಣ ಅಂತ ಹೇಳುವುದಂತೆ.
ಬಾಣ ಬಿಟ್ಟರೆ ಗಾಳಿ ಬರ್ತದಂತೆ, ಅದನ್ನು ವಾಯುಶರ ಅಂತ ಹೇಳುವುದಂತೆ. ಬಾಣ ಬಿಟ್ಟರೆ ಪರ್ವತವೇ ಬಂದು ನಿಲ್ತದಂತೆ, ಅದನ್ನು ಪರ್ವತಾಸ್ತ್ರ ಅಂತ ಹೇಳುವುದಂತೆ. ನಮ್ಮ ಕಾಡಿಗೆ ಆಗಾಗ ಬೆಂಕಿ ಬೀಳುವುದು ಅಂತ. ಕೆಲವು ಮೃಗಗಳೆಲ್ಲ ಓಡುವಾಗ ಕಲ್ಲಿನಿಂದ ಕಲ್ಲಿಗೆ ತಾಟಿ ಬೆಂಕಿ ಎದ್ರೆ ಸಾಕು, ಹಿಡ್ಕೊಳ್ಳುವುದು ಒಣಗಿದ್ದಕ್ಕೆ ಮತ್ತೆ ಹಸಿ ಬಿಸಿ ಅಂತ ಇಲ್ಲ, ಇದ್ದದ್ದನ್ನೆಲ್ಲ ಹೊತ್ತಿ ಹಾಕಿಸ್ತದೆ. ಹೌದು ಅಂತ. ಕಾಡಿಗೆ ಬೆಂಕಿ ಬೀಳುವಾಗ ನನಗೊಮ್ಮೆಮ್ಮೆ ಅನಿಸುವುದು, ಒಂದು ಬಾಣ ಬಿಟ್ಟು ಮಳೆ ಬರಿಸಿದ್ರೇನು ಅಂತ. ಅಲ್ಲ, ನಮಗೆ ಗೊತ್ತಿಲ್ಲಲ್ಲ, ಅದೆಲ್ಲ ಬ್ರಾಹ್ಮಣರಿಗೆ ಗೊತ್ತಿರುವುದಂತೆ. ಅದನ್ನು ಮಂತ್ರಾಸ್ತ್ರ ಮಂತ್ರ ಅಂತ ಹೇಳ್ತಾರಂತೆ. ಈ ತಂತ್ರ ಮಂತ್ರ ಎಲ್ಲ ಬ್ರಾಹ್ಮಣರಿಗೆ ಗೊತ್ತಿರುವುದು ಅಂತ ನಮ್ಮ ಅಪ್ಪ ಹೇಳ್ತಾರೆ. ಅವರು ಮೇಲಿನವರು ಮಗ, ನಾವು ಬಹಳ ಕೆಳಗಿನವರು, ಪ್ರಪಂಚದಲ್ಲಿ ನಮಗೆ ಜಾಗವೇ ಇಲ್ಲ, ನಾವೆಲ್ಲ ಕಿರಾತರು ಮಗ ಅಂತ. ಆಗ ಒಮ್ಮೊಮ್ಮೆ ನನಗನಿಸುವುದು, ಕಿರಾತ ಕಿರಾತ ಅಂತ ಹೇಳುವಾಗ ಈಶ್ವರನಿಗೂ ಕಿರಾತ ಅಂತ ಒಂದು ಹೆಸರುಂಟಂತೆ. ಅವ ಆದಿ ಕಿರಾತ, ಪ್ರಪಂಚವನ್ನು ಬೇಟೆಯಾಡುವುದಕ್ಕೆ ಕಿರಾತ ರೂಪದಲ್ಲೇ ಬರ್ತಾನಂತೆ ಅವ. ಆದದ್ದರಿಂದಲೇ ಪಶು ಸಮಾನರಾದಂತಹ ಜೀವರನ್ನು ಬೇಟೆಯಾಡುವ ಕಾರಣ ಕಿರಾತೇಶನಾದಂತಹ ಈಶ್ವರನಿಗೆ ಪಶುಪತಿ ಅಂತ ಹೆಸರುಂಟಂತೆ.